ನಮಸ್ಕಾರ ವೀಕ್ಷಕರೇ, ಲ್ಯಾಬ್ ಡಾಕ್ಟರ್ ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಕರೆಕ್ಟ್ ಆದಂತಹ ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಫೀಟಲ್ ಹಾರ್ಟ್ ಸೌಂಡ್, ಈ ಮಗುವಿನ ಹೃದಯದ ಬಡಿತ ಇನಿಷಿಯಲ್ ಅಲ್ಟ್ರಾಸೌಂಡಲ್ಲಿ ಯಾಕೆ ಕಾಣೋದಿಲ್ಲ ಆ್ಯಂಡ್ ಯಾಕೆ ನಮಗೆ ಡಾಕ್ಟರ್ ಒಂದು 2 ವಾರಗಳ ನಂತರ ಕೆಲವೊಮ್ಮೆ ಬರಲಿಕ್ಕೆ ಹೇಳ್ತಾ ಇರ್ತಾರೆ, ಇವೆಲ್ಲದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಸೊ ಪ್ರೆಗ್ನೆನ್ಸಿ ಅನ್ನೋದು ಒಂದು ಬಹಳ ಸಂತೋಷ ತರುವಂತಹ ಒಂದು ಸಂಗತಿ ಇರುತ್ತೆ ಆ್ಯಂಡ್ ಮಹಿಳೆ ಬಹಳ ಎಕ್ಸೈಟೆಡ್ ಆಗಿರ್ತಾಳೆ. ಫ್ಯಾಮಿಲಿ ಇರ್ಬೋದು, ಹಸ್ಬೆಂಡ್ ಇರ್ಬೋದು, ಎಲ್ಲರೂ ಬಹಳ ಲುಕ್ ಫಾರ್ವರ್ಡ್ ಮಾಡ್ತಾ ಇರ್ತಾರೆ ಈ ಒಳ್ಳೆಯ ಸುದ್ದಿಯನ್ನು ತಮ್ಮ ರಿಲೇಟಿವ್ಸಿಗೆ, ಫ್ರೆಂಡ್ಸಿಗೆ ಎಲ್ಲ ಶೇರ್ ಮಾಡಲಿಕ್ಕೆ. ಕೆಲವೊಂದು ಸಲ ಏನಾಗತ್ತೆ, ಈ ಮಹಿಳೆ ಅವಳಿಗೆ ಪೀರಿಯಡ್ ಮಿಸ್ ಆಗತ್ತೆ, ಅವಳು ಪ್ರೆಗ್ನೆನ್ಸಿ ಟೆಸ್ಟನ್ನು ಮಾಡ್ಕೊಳ್ತಾಳೆ ಆ್ಯಂಡ್ ಅದು ಪಾಸಿಟಿವ್ ಬರುತ್ತೆ ಆ್ಯಂಡ್ ಅವರು ಡಾಕ್ಟರ್ ಹತ್ರ ಹೋಗ್ತಾರೆ ತಮ್ಮ ಫಸ್ಟ್ ಸ್ಕ್ಯಾನನ್ನು ಮಾಡ್ಕೊಳ್ಳಿಕ್ಕೆ. ಈ ಸ್ಕ್ಯಾನ್ ಮಾಡಿದಾಗ ಕೆಲವೊಮ್ಮೆ ಡಾಕ್ಟ್ರು ಏನು ಹೇಳ್ತಾರೆ, ಓಕೆ, ಇಲ್ಲಿ ಈ ಥರ ಫೈಂಡಿಂಗ್ಸ್ ಇದ್ದಾವೆ, ಬಟ್ ಮಗುವಿನ ಹಾರ್ಟ್ ಬೀಟ್ ಇನ್ನೂ ಕಾಣಿಸ್ತಾ ಇಲ್ಲ, ನಮಗೆ ಕೇಳಿಸ್ತಾ ಇಲ್ಲ ಆ್ಯಂಡ್ ನಾವು ರಿಪೀಟ್ ಸ್ಕ್ಯಾನನ್ನು ಮಾಡಬೇಕು, ಸೊ ನೀವು ಒಂದು 2 ವಾರಗಳ ನಂತರ ಬನ್ನಿ ಅಂತ ಹೇಳ್ತಾ ಇರ್ತಾರೆ. ಸೊ ಬಹಳಷ್ಟು ಜನ ಮಹಿಳೆಯರಿಗೆ ಇದರಿಂದ ತುಂಬ ಸ್ಟ್ರೆಸ್ ಆಗಿಬಿಡುತ್ತೆ. ಯಾಕೆ ಹೀಗ್ಯಾಕೆ, ಏನಾಯಿತು, ಯಾಕೆ ಕಾಣಿಸ್ಲಿಲ್ಲ, ಯಾವಾಗ ಬರುತ್ತೆ, ಎಷ್ಟಿರಬೇಕು, ಇವೆಲ್ಲ ಡೌಟ್ಸ್ ಬರ್ತಾ ಇರ್ತವೆ. ಸೊ ಅದನ್ನು ನಾವು ಇವತ್ತಿನ ವಿಡಿಯೋದಲ್ಲಿ ಆನ್ಸರ್ ಮಾಡೋಣ. ಈ ಅಲ್ಟ್ರಾಸೌಂಡ್ ಸ್ಕ್ಯಾನನ್ನು ಮಾಡಿದರೆ ಆ್ಯಸ್ ಅರ್ಲಿ ಆ್ಯಸ್ ಒಂದು 5.5 ವೀಕ್ಸಿಂದ 6 ವೀಕ್ಸ್ಗೆ ನಮಗೆ ಈ ಹಾರ್ಟ್ ಬೀಟ್ ಕೇಳಿಸ್ತಾ ಇರುತ್ತೆ. ನಿಮ್ಮ ಪೀರಿಯಡ್ ಮಿಸ್ ಆದಾಗಲೇ ನಿಮಗೆ 4 ವೀಕ್ಸ್ ಆಗಿರುತ್ತೆ. ಸೊ ಒಂದು ತಿಂಗಳು ಆಗಿ ಒಂದು ವಾರ ಆದಮೇಲೆ ಈ ಟ್ರಾನ್ಸ್ ವಜೈನಲ್ ಅಲ್ಟ್ರಾಸೌಂಡಿಂದ ಯೂಶ್ವಲಿ ನಾವು ಆ ಟೈಮಲ್ಲಿ ನೋಡ್ತಾ ಇರ್ತೇವೆ. And by around 6 to 7 weeks ನಮಗೆ ಈವನ್ ಟ್ರಾನ್ಸ್ ಅಬ್ಡಾಮಿನಲ್ ಅಲ್ಟ್ರಾಸೌಂಡ್, ನಿಮ್ಮ ಹೊಟ್ಟೆಯ ಮೇಲ್ಗಡೆ ಮಾಡುವಂಥ ಅಲ್ಟ್ರಾಸೌಂಡ್ ಏನಿರುತ್ತೆ ಅದರಿಂದ ನಮಗೆ ಈ ಫೀಟಲ್ ಹಾರ್ಟ್ ರೇಟನ್ನು ನಾವು ಪಿಕ್ ಮಾಡ್ಬೋದು. ಸೊ ಯೂಶ್ವಲಿ ಈ ಪೀರಿಯಡ್ ಮಿಸ್ ಆದ ಒಂದು 2 ವಾರಗಳ ನಂತರ ಬೈ ಅರೌಂಡ್ 7 ವಾರದ ನಿಮಗೆ ಆದಾಗ ಯೂಶ್ವಲಿ ನೀವು ಡಾಕ್ಟರ್ ಹತ್ರ ಹೋದಾಗ ಈಸಿಲಿ ನಾವು ಈ ಹೊಟ್ಟೆಯ ಮೇಲೆ ಮಾಡುವಂತಹ ಅಲ್ಟ್ರಾಸೌಂಡಿಂದ ಹಾರ್ಟ್ ಬೀಟನ್ನು ಪಿಕ್ ಮಾಡ್ಬೋದು. ಕೆಲವೊಂದು ಕಂಡೀಷನ್ಸಲ್ಲಿ ಡಾಕ್ಟರ್ ನಿಮಗೆ ಒಂದು 6 ವೀಕಿಗೆ ಸ್ಕ್ಯಾನ್ ಮಾಡ್ಲಿಕ್ಕೆ ಹೇಳ್ಬೋದು. ಲೈಕ್ ನಿಮಗೆ ಮೊದಲು ಏನಾದರೂ ಮಿಸ್ಕ್ಯಾರೇಜ್ ಆಯಿತು ಅಥವಾ ನಿಮಗೆ ಮೊದಲಿನ ಪ್ರೆಗ್ನೆನ್ಸಿಯಲ್ಲಿ ಕಾಂಪ್ಲಿಕೇಶನ್ಸ್ ಆಗಿತ್ತು ಅಥವಾ ನಿಮಗೆ ಬೇರೆ ಏನಾದರೂ ಮೆಡಿಕಲ್ ಕಂಡೀಷನ್ ಇದೆ ಅಂದಾಗ ಡಾಕ್ಟರ್ ನಿಮಗೆ 6 ವಾರಕ್ಕೇನೆ, ಅಂದರೆ ನಿಮ್ಮ ಪೀರಿಯಡ್ ಮಿಸ್ ಆದ ಒಂದು ವಾರದ ನಂತರವೇ ನಿಮಗೆ ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟ್ ಪಾಸಿಟಿವ್ ಬಂದುಬಿಡ್ತು, ಅದೇ ಟೈಮಲ್ಲಿ ಸ್ಕ್ಯಾನ್ ಮಾಡ್ತಾ ಇರ್ತಾರೆ. ಇಲ್ಲ ಆದಲ್ಲಿ ನಾವು ಯೂಶ್ವಲಿ ಒಂದು 7 to 8 weeks ತನಕ ವೇಟ್ ಮಾಡ್ತಾ ಇರ್ತೇವೆ. ಸೊ ನಿಮ್ಮ ಪೀರಿಯಡ್ ಮಿಸ್ ಆದ ಒಂದು ತಿಂಗಳ ನಂತರ ಯೂಶ್ವಲಿ ಈ ಫಸ್ಟ್ ಅಲ್ಟ್ರಾಸೌಂಡನ್ನು ಕೆಲವೊಮ್ಮೆ ಡಾಕ್ಟರ್ ಹೇಳ್ತಾ ಇರ್ತಾರೆ. 6 ವೀಕ್ಸಿಗೆ ನಾವು ಈ ಹಾರ್ಟ್ ಬೀಟನ್ನು ಪಿಕಪ್ ಮಾಡಿದರೆ ಅದು ಅರೌಂಡ್ 90ರಿಂದ 110 ಬೀಟ್ಸ್ ಪರ್ ಮಿನಿಟ್ ಇರುತ್ತೆ. ಹೇಗೆ ಡೆವಲಪ್ಮೆಂಟ್ ಆಗ್ತಾ ಹೋಗುತ್ತೆ, ಈ ಹಾರ್ಟ್ ಬೀಟ್ ಚೇಂಜ್ ಆಗುತ್ತೆ. 9 ವೀಕ್ಸಿಗೆ ಅದು 140 to 170 beats per minute ಇರುತ್ತೆ. ಈ ಬೇಬಿಯ heart beat throughout the pregnancy change ಆಗ್ತಾ ಇರುತ್ತೆ. ಸೊ ಕೆಲವೊಮ್ಮೆ ಜಾಸ್ತಿ, ಕೆಲವೊಮ್ಮೆ ಕಮ್ಮಿ, ಇವನ್ನೆಲ್ಲ ಡಾಕ್ಟರ್ಸ್ ಮಾನಿಟರ್ ಮಾಡ್ತಾ ಇರ್ತಾರೆ. ಎವ್ರಿ ಅಲ್ಟ್ರಾಸೌಂಡ್ ನೀವು ಹೋದಾಗ ಡಾಕ್ಟರ್ಸ್ ಇವುಗಳನ್ನ ಮಾನಿಟರ್ ಮಾಡ್ತಾ ಇರ್ತಾರೆ. ಬಟ್ ಕೆಲವೊಂದ್ಸಲ ನೀವು ಅಲ್ಟ್ರಾಸೌಂಡ್ ಮಾಡ್ಕೊಳ್ಲಿಕ್ಕೆ ಹೋದಾಗ ಅವರಿಗೆ ಈ ಬೇಬಿಯ ಹಾರ್ಟ್ ಬೀಟ್ ಕೇಳಿಸ್ತಾ ಇರೋದಿಲ್ಲ. ಆ್ಯಂಡ್ ಅವರು ನಿಮಗೆ ಈ ಸ್ಕ್ಯಾನಿಂದ ಒಂದೆರಡು ವಾರಗಳ ನಂತರ ಮತ್ತೆ ಒಂದು ರಿಪೀಟ್ ಸ್ಕ್ಯಾನ್ ಮಾಡಲಿಕ್ಕೆ ಹೇಳ್ತಾರೆ. ಸೊ ಯಾವ ಯಾವ ಕಾರಣದಿಂದ ಈ ಥರ ಹಾರ್ಟ್ ಬೀಟ್ ಕಾಣದೇ ಇರಬಹುದು? ಫಸ್ಟ್ ಥಿಂಗ್ ಅಂತ ಹೇಳಿದ್ರೆ ನಿಮಗೆ ಯಾವ ಟೈಪ್ ಆಫ್ ಅಲ್ಟ್ರಾಸೌಂಡನ್ನು ಮಾಡಿದ್ದಾರೆ. ಕೆಲವೊಮ್ಮೆ ನಾನು ಹೇಳಿದೆ, ಈಗ ಟ್ರಾನ್ಸ್ ವಜೈನಲ್ ಅಂದರೆ ಯೋನಿಯ ಮುಖಾಂತರ ಅಲ್ಟ್ರಾಸೌಂಡ್ ಮಾಡಿದರೆ ಸ್ವಲ್ಪ ನಾವು ಬೇಗ ಪಿಕಪ್ ಮಾಡ್ಕೊಳ್ಬೋದು ಈ heart beat etcetera. Around 6 ವೀಕಿಗೆ ನಮಗೆ ಸ್ವಲ್ಪ ಪತ್ತೆ ಹಚ್ಚಲಿಕ್ಕೆ ಆಗ್ತಾ ಇರುತ್ತೆ. ಅದೇ ಟ್ರಾನ್ಸ್ ಅಬ್ಡಾಮಿನಲ್ ಅಲ್ಟ್ರಾಸೌಂಡ್, ಹೊಟ್ಟೆಯ ಮೇಲ್ಗಡೆಯಿಂದ ಮಾಡುವಂಥ ಅಲ್ಟ್ರಾಸೌಂಡ್ ಎಲ್ಲ ಏನಾಗುತ್ತೆ, ಸ್ವಲ್ಪ ಟೈಮ್ ಬೇಕಾಗತ್ತೆ ಇದನ್ನು ಪಿಕ್ ಮಾಡಲಿಕ್ಕೆ. ಸೊ ಯೂಶ್ವಲಿ ಈ ಪೀರಿಯಡ್ ಮಿಸ್ ಆದ ಒಂದು ತಿಂಗಳ ನಂತರ ಈ ಸ್ಕ್ಯಾನನ್ನು ಯೂಶ್ವಲಿ ಡಾಕ್ಟರ್ ಹೇಳ್ತಾ ಇರ್ತಾರೆ, the first ultrasound, antenatal scan. So ಯಾವ ಟೈಪ್ ಆಫ್ ಅಲ್ಟ್ರಾಸೌಂಡ್ ಮಾಡಿದ್ದೀರಾ ಅದು ಇಂಪಾರ್ಟೆಂಟ್ ಇರುತ್ತೆ. ಸಪೋಸ್ ನಿಮಗೆ ಪೀರಿಯಡ್ ಮಿಸ್ ಆಯಿತು ಆ್ಯಂಡ್ ನೀವು 6 ವಾರಕ್ಕೇ ಹೋದ್ರಿ ನಿಮ್ಮ ಡಾಕ್ಟರ್ ಹತ್ರ, ಅವರು ಒಂದು ಟ್ರಾನ್ಸ್ ಅಬ್ಡಾಮಿನಲ್ ಅಲ್ಟ್ರಾಸೌಂಡ್ ಮಾಡಿದ್ರು, ಮೇ ಬಿ ಆವಾಗ ನಮಗೆ ಕರೆಕ್ಟಾಗಿ ಕೆಲವೊಮ್ಮೆ ಹಾರ್ಟ್ ರೇಟ್ ಪಿಕಪ್ ಮಾಡಲಿಕ್ಕೆ ಆಗದೆ ಇರಬಹುದು. ಸಪೋಸ್ ಕೆಲವೊಬ್ಬರು ತುಂಬ ಬೊಜ್ಜು ಇರುತ್ತೆ, ಅವರಿಗೆ ಸ್ವಲ್ಪ ಅಬ್ಡಾಮಿನಲ್ ಫ್ಯಾಟ್ ಇರುತ್ತೆ. ಸೊ ಆ ಟೈಮಲ್ಲೆಲ್ಲ ಏನಾಗುತ್ತೆ, ಈ ಟ್ರಾನ್ಸ್ ಅಬ್ಡಾಮಿನಲ್ ಅಲ್ಟ್ರಾಸೌಂಡ್ ಮಾಡಿದಾಗ ಸಹ ನಾವು ಕೆಲವೊಮ್ಮೆ ಈ ಹಾರ್ಟ್ ರೇಟನ್ನು ಪಿಕ್ ಮಾಡಲಿಕ್ಕೆ ಆಗದೆ ಇರಬಹುದು. ಈಗ ಮೂರನೇ ಕಂಡೀಷನ್ ಅಂತ ಹೇಳಿದ್ರೆ, ಕೆಲವೊಮ್ಮೆ ಕೆಲವೊಂದು ಮಹಿಳೆಯರ ಯೂಟ್ರಸ್ ಏನಿರುತ್ತೆ ಅದು ಈ ರೆಟ್ರೋವರ್ಟೆಡ್ ಇರುತ್ತೆ, ಅದು ಹಿಂದ್ಗಡೆ ಹೋಗಿರುತ್ತೆ. ಸೊ ಆದ್ರಿಂದ ಕೆಲವೊಮ್ಮೆ ಈ ಹಾರ್ಟ್ ಬೀಟ್ ಅನ್ನ ಕೇಳಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇರ್ಬೋದು. ನಾಲ್ಕನೇ ಕಂಡೀಷನ್ ಅಂತ ಹೇಳಿದ್ರೆ, ಕೆಲವೊಮ್ಮೆ ನಿಮ್ಮ ಪ್ರಕಾರ ಅದು ಅಷ್ಟು ದಿವಸದ ಪ್ರೆಗ್ನೆನ್ಸಿ ಅಂತ ಇರುತ್ತೆ as per your LMP or ovulation or whatever, but ಆ ಡೇಟಿಂಗ್ ರಾಂಗ್ ಆಗಿರ್ಬೋದು. ನೀವು ತಿಳ್ಕೊಂಡಿರ್ಬೋದು ಅದು 8 ವಾರದ ಪ್ರೆಗ್ನೆನ್ಸಿ ಅಂತ, ಬಟ್ ಅದು ಇನ್ನೂ 6 ವೀಕ್ಸಿನ ಪ್ರೆಗ್ನೆನ್ಸಿನೇ ಇರ್ಬೋದು. ಸೊ ಈ ಥರ ಜೆಸ್ಟೇಷನಲ್ ಏಜ್ ಕ್ಯಾಲ್ಕುಲೇಷನ್ ಏನಾದರೂ ರಾಂಗ್ ಆದಾಗ ಕೆಲವೊಮ್ಮೆ ನಮಗೆ ಹಾರ್ಟ್ ಬೀಟ್ ಕೇಳಿಸದೇ ಇರಬಹುದು. ಈ ಥರದ ಕಂಡೀಷನ್ಸಲ್ಲಿ ಡಾಕ್ಟರ್ ಬೇರೆ ಮೆಜರ್ಮೆಂಟ್ಸನ್ನು ನೋಡ್ತಾರೆ. ನಿಮ್ಮ ಫೀಟಲ್ ಪೋಲ್ ಕಾಣ್ತಾ ಇದೆಯಾ, ಜೆಸ್ಟೇಷನಲ್ ಸ್ಯಾಕ್ ಕಾಣ್ತಾ ಇದೆಯಾ, ಅವರಿಗೆ ಡೌಟ್ ಇತ್ತು ಅಂತ ಹೇಳಿದರೆ ಕೆಲವೊಮ್ಮೆ ಈ ಬ್ಲಡ್ಡಲ್ಲಿ ಬೀಟಾ HCG ಟೆಸ್ಟನ್ನು ಸಹ ಮಾಡಲಿಕ್ಕೆ ಹೇಳ್ಬೋದು ಟು ಕನ್ಫರ್ಮ್. ಕೆಲವೊಮ್ಮೆ ಏನಾಗತ್ತೆ, ಈ Heart beat ನಿಮಗೆ ಫಸ್ಟ್ ವಿಸಿಟಲ್ಲಿ ಕಾಣ್ತಾ ಇರ್ಬೋದು, ಬಟ್ ಫಾಲೋ ಅಪ್ ವಿಸಿಟಲ್ಲಿ ನಿಮಗೆ ಹಾರ್ಟ್ ಬೀಟ್ ಕಾಣದೇ ಇರ್ಬೋದು. ಸೊ ಇದಕ್ಕೆ ಏನು ಕಾರಣ ಇರುತ್ತೆ? ಯೂಶ್ವಲಿ ಮಿಸ್ಕ್ಯಾರೇಜ್ ಆಗಿರುತ್ತೆ. ಮಿಸ್ಕ್ಯಾರೇಜ್ ಅಂತ ಹೇಳಿದರೆ ಏನಾಗುತ್ತೆ? ಆ ಮಗು ಡೆವಲಪ್ ಆಗಲಿಕ್ಕೆ ಆಗ್ತಾ ಇರೋದಿಲ್ಲ ಆ್ಯಂಡ್ ಅದು ಹೊರಗಡೆ ಬರಲಿಕ್ಕೆ ಅಥವಾ ಅದು ಡಿಜನರೇಟ್ ಹಾಕ್ಕೊಂಡು ಹೊರಗೆ ಬರೋಕ್ಕೆ ರೆಡಿ ಆಗ್ತಾ ಇರುತ್ತೆ, ಬಾಡಿ ರೆಡಿ ಮಾಡ್ಕೊಳ್ತಾ ಇರುತ್ತೆ. ಆವಾಗ ನಿಮಗೆ ಕೆಲವೊಂದು ಲಕ್ಷಣಗಳು ಕಾಣ್ಬೋದು. ನಿಮ್ಮ ಯೋನಿಯಿಂದ ಸ್ವಲ್ಪ ರಕ್ತಸ್ರಾವವಾಗ್ಬೋದು, ನಿಮಗೆ ಹೊಟ್ಟೆ ನೋವು ಬರ್ತಾ ಇರ್ಬೋದು, ಕೆಲವೊಬ್ಬರಿಗೆ ಫ್ರೆಶ್ ಬ್ಲೀಡಿಂಗೇ ಶುರು ಆಗ್ಬಿಡ್ಬೋದು. ಸೊ ಫಾಲೋ ಅಪ್ಪಲ್ಲಿ ಈ ಥರ ಹಾರ್ಟ್ ಬೀಟ್ ಕಾಣದೇ ಇದ್ದಾಗ ನಾವು ಮಿಸ್ಡ್ ಅಬಾರ್ಷನನ್ನು ಯೂಶ್ವಲಿ ಸಸ್ಪೆಕ್ಟ್ ಮಾಡ್ತಾ ಇರ್ತೇವೆ. ಕೆಲವೊಮ್ಮೆ ಎಕ್ಟೋಪಿಕ್ ಪ್ರೆಗ್ನೆನ್ಸಿ. ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಅಂದರೆ ಈ ಗರ್ಭಕೋಶದಲ್ಲಿ ಏನೂ ಕಾಣ್ತಾನೆ ಇರೋದಿಲ್ಲ, ಆ ಪ್ರೆಗ್ನೆನ್ಸಿ ಅಂಡಾಶಯದಲ್ಲಿನೋ ಅಥವಾ ಟ್ಯೂಬ್ಸಲ್ಲೂ ಹೋಗಿ ಕೂತ್ಕೊಂಡಿರ್ಬೋದು ಆ್ಯಂಡ್ ಏನೂ ನಮಗೆ ಗೊತ್ತೇ ಆಗಲಿಕ್ಕಿಲ್ಲ ನಾವು ಇನಿಷಿಯಲಿ ಅಸೆಸ್ ಮಾಡಿದಾಗ. ಸೊ ಇವು ಕೆಲವೊಂದು ಕಂಡೀಷನ್ಸ್ ಯಾವುದರಲ್ಲಿ ನಿಮಗೆ ಫಸ್ಟ್ ವಿಸಿಟಲ್ಲಿ ಹೋದಾಗ ನಿಮಗೆ ಹಾರ್ಟ್ ಬೀಟ್ ಕಾಣದೆ ಸಹ ಇರ್ಬೋದು ಆ್ಯಂಡ್ ಡಾಕ್ಟರ್ ನಿಮಗೆ ರಿಪೀಟ್ ಸ್ಕ್ಯಾನನ್ನು ಹೇಳ್ತಾರೆ. ಅದು ಅಲ್ಟ್ರಾಸೌಂಡ್, ಯಾವ ಟೈಪ್ ಆಫ್ ಅಲ್ಟ್ರಾಸೌಂಡನ್ನು ನಿಮ್ಗೆ ಮಾಡಿದ್ದಾರೆ, ನಿಮ್ಮ ಜೆಸ್ಟೇಷನಲ್ ಏಜ್ ಆ್ಯಕ್ಚುಲಿ ಎಷ್ಟಿದೆ, ನೀವೇನಾದರೂ ರಾಂಗ್ ಡೇಟ್ಸನ್ನು ಕ್ಯಾಲ್ಕುಲೇಟ್ ಮಾಡ್ಕೊಂಡು ಬಿಟ್ಟಿದ್ದೀರಾ, ನೀವು ತಿಳ್ಕೊಂಡ್ಕಿಂತ ಕಮ್ಮಿ ಆ ಪ್ರೆಗ್ನೆನ್ಸಿಯ ಡ್ಯುರೇಷನ್ ಇದೆಯಾ, ಅಥವಾ ಏನೋ it could be an impending miscarriage also, ಅದರಿಂದ ಈ ಥರ ಆಗ್ತಾ ಇದೆಯಾ, ಅಥವಾ ಏನು ಎಕ್ಟೋಪಿಕ್ ಪ್ರೆಗ್ನೆನ್ಸಿ, ಇವೆಲ್ಲದರಲ್ಲಿ ಕೆಲವೊಮ್ಮೆ ಹಾರ್ಟ್ ಬೀಟ್ ಕಾಣದೇ ಇರ್ಬೋದು. ಸೊ ನೀವು ನಿಮ್ಮ ಡಾಕ್ಟರಿನ ಜೊತೆ ಡಿಸ್ಕಸ್ ಮಾಡಿ ಫಾಲೋ ಅಪ್ ಅಲ್ಟ್ರಾಸೌಂಡನ್ನು ಮಾಡಿ. ಮೆಜಾರಿಟಿ ಆಫ್ the time ನಾವು ಫಾಲೋ ಅಪ್ ಅಲ್ಟ್ರಾಸೌಂಡಲ್ಲಿ ಹಾರ್ಟ್ ಬೀಟನ್ನು ಪಿಕಪ್ ಮಾಡ್ತಾ ಇರ್ತೇವೆ. ಸೊ ಇವು ಕೆಲವೊಂದು conditions wherein initially heart beat ಕಾಣದೇ ಇರೋದು, later on we might be able to assess because of all these changes. ಬಹಳಷ್ಟು ಸಲ ಪೇಷಂಟ್ಸ್ ಕೇಳ್ತಾ ಇರ್ತಾರೆ, ನನ್ನ ಮಗುವಿನ ಹಾರ್ಟ್ ಬೀಟ್ ಯಾಕೆ ಇಷ್ಟು ವೇರಿ ಆಗ್ತಾ ಇದೆ, ಮೊದಲಿಷ್ಟಿತ್ತು ಈಗ ಇಷ್ಟಾಗಿದೆ, ಇದೆಲ್ಲ ಸರಿ ಇದೆಯಾ ಅಂತ. ಸೊ ಈ ಹಾರ್ಟ್ ಬೀಟ್ ಏನಿದೆ, ನಾನು ಹೇಳಿದ ಹಾಗೆ ಬಹಳಷ್ಟು ವೇರಿಯೇಷನ್ ಅನ್ನು ತೋರಿಸ್ತಾ ಇರುತ್ತೆ. ಅರೌಂಡ್ 6 ವೀಕ್ಸ್ ಅದರ ವ್ಯಾಲ್ಯೂ ಏನಿರುತ್ತೆ, it will not be as it is in 9 weeks. So constantly ಅದು ವೇರಿ ಆಗ್ತಾ ಇರ್ಬೋದು, ಬಹಳಷ್ಟು ಸ್ಟಿಮ್ಯುಲೈಗಳಿಂದ ಅದು ವೇರಿ ಆಗ್ತಾ ಇರ್ಬೋದು. ಆ್ಯಂಡ್ ಆಲ್ಸೋ ಇನ್ನೊಂದು ಕ್ವೆಶನ್ ಬರ್ತಾ ಇರುತ್ತೆ, ಈ ಹಾರ್ಟ್ ಬೀಟಿನ ಮುಖಾಂತರ ನಾವು ನಮಗೆ ಹುಟ್ಟುವಂಥ ಮಗು ಗಂಡು ಮಗುನೋ ಹೆಣ್ಣು ಮಗುನೋ ಅಂತ ಪತ್ತೆ ಹಚ್ಬೋದಾ? ಇಲ್ಲ. ಹಾರ್ಟ್ ಬೀಟಿನ ಮೂಲಕ ನಾವು ಇದು ಗಂಡು ಮಗುನೋ ಹೆಣ್ಣು ಮಗುನೋ ಅಂತ ಪತ್ತೆ ಹಚ್ಚಲಿಕ್ಕೆ ಆಗ್ತಾ ಇರೋದಿಲ್ಲ. ಇದನ್ನು ಸಹ ಬಹಳಷ್ಟು ಸಲ ಜನ ಫೂಲ್ ಆಗ್ತಾರೆ, ಈ ಫೀಟಲ್ ಹಾರ್ಟ್ ರೇಟಿಂದ ಹೀಗಿತ್ತು ಅಂದರೆ ಅದು ಗಂಡು ಮಗು, ಹಾಗಿತ್ತು ಅಂದರೆ ಅದು ಹೆಣ್ಮಗು ಅಂತ. No, we cannot make out anything by the fetal heart rate. So that is all about the heart rate and when and how it develops. And ಕೆಲವೊಮ್ಮೆ ಯಾಕೆ ನಾವು ರೀಸ್ಕ್ಯಾನನ್ನು ಹೇಳ್ತೀವಿ ಇನ್ ಅರ್ಲಿ ಪ್ರೆಗ್ನೆನ್ಸಿ, ಯಾವ ಯಾವ ಕಾರಣದಿಂದ ನಾವು ಇದನ್ನು ಮಿಸ್ ಮಾಡ್ಬೋದು ಇನಿಷಿಯಲ್ ಸ್ಕ್ಯಾನ್ಸಲ್ಲಿ ಅಂತ. Thank you so much for watching the video. Please like, share and subscribe the channel. Thank you.